ಹೇಳಿ.
ಸರ್, ಈಗ ರಾಜ್ಯದ ಜನ ಒಂದು ಸ್ಟೇಬಲ್ ಗೌರ್ಮೆಂಟ್ ಇರಲಿ ಅಂತೇಳಿ ಕಾಂಗ್ರೆಸ್ಗೆ ಬಹುಮತದ ಸರ್ಕಾರ ಕೊಟ್ಟರು. ದಿನನಿತ್ಯದ ಈ ಬೆಳವಣಿಗೆಗಳು ನೀವು ಹಿರಿಯ ರಾಜಕಾರಣಿಯಾಗಿ ನೋಡಿದಾಗ ಒಂದು ಜನರಲ್ಲಿ ಒಂದು ಅತಂತ್ರ ಮನಸ್ಥಿತಿ ಎಲ್ಲ ಸೃಷ್ಟಿಯಾಗ್ತಾ ಇದೆ ಸರ್. ನಾನು CM 2 ವರ್ಷಕ್ಕೆ ಇಳೀತಾರೆ, 3 ವರ್ಷಕ್ಕೆ ಇಳೀತಾರೆ. ಜನ ಅವ್ರಿಗೆ ಸ್ಟೇಬಲ್ ಗೌರ್ಮೆಂಟ್ ಕೊಟ್ಟರು. ಈಗ ನೀವು ಹಿರಿಯ ರಾಜಕಾರಣಿಯಾಗಿ ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ ಸರ್?
ನನ್ನ ವೈಯಕ್ತಿಕ ಅಭಿಪ್ರಾಯ, party system of politics democratic ವ್ಯಾಲ್ಯೂಸನ್ನು democratic ಸಿಸ್ಟಮ್ಗೆ ಎಲ್ಲೋ ಬಾಧಕ ಆಗ್ಬಿಡ್ತು. MLAಗಳು ಚೀಫ್ ಮಿನಿಸ್ಟರ್ನ ಆಯ್ಕೆ ಮಾಡಿ ಆ ಚೀಫ್ ಮಿನಿಸ್ಟರ್ ಯಾರಾಗಬೇಕು ಅಂತ ತೀರ್ಮಾನ ಆಗಬೇಕಾದನ್ನ ಎಲ್ಲೋ ಕೂತ್ಕೊಂಡು ನಾವು ಇಂಥವ್ರು ಚೀಫ್ ಮಿನಿಸ್ಟರ್ ಆಗಬೇಕು, ಇಂಥವ್ರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಮಾಡೋದು, ಇಲ್ಲಿ ಒಳಗಡೆ MLAಗಳು ಅವರು ಇವರು ದಿವಸ ಹೇಳಿಕೆ ಕೊಡ್ತಾ ಇರೋದು, ನಮ್ಗೆ ಇಷ್ಟ ಇತ್ತು ಇಲ್ವೋ ಒಪ್ಕೊಂಡ್ವಿ, ಕಂಡೀಷನಲ್ ಅಗ್ರಿಮೆಂಟ್ ಆಗಿತ್ತು, ಇದೆಲ್ಲ ಹೇಳೋದು. ಒಂದು ಕಡೆ ಹೈಕಮಾಂಡ್ನವರು ಯೋಚನೆ ಮಾಡಬೇಕು. ಸ್ಟೇಟ್ ಗೌರ್ಮೆಂಟ್ಗಳಿಗೆ ಅವ್ರದ್ದೇ ಆದಂಥ ಒಂದು ಎಲೆಕ್ಟೆಡ್ MLAs ಇರ್ತಾರೆ, ಅವ್ರು ಕೂತ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ, ಅಲ್ಲಿ ಒಂದು ಲೀಡರ್ಶಿಪ್ ಬೆಳೀಲಿ, ನ್ಯಾಷನಲ್ ಲೆವೆಲ್ಗೆ ಅವ್ರು ಯಾರು ಬೆಳ್ಕೊಂಬರಲಿ ಅಂತ. ಇವತ್ತಿನ ದುರಂತ ನೋಡಿ ನೀವು, ನಾನು ಯಾರನ್ನೂ ಟೀಕೆ ಮಾಡಲ್ಲ, ಆದರೆ ಈ ಸ್ಟೇಟ್ ಪರವಾಗಿ ಯಾವುದೇ ಹೈಕಮಾಂಡಲ್ಲಿ ನಾನು ನಿಮಗೆ ಸಮ ಇದ್ದೀನಿ ಅಂತ ಹೇಳೋ ಒಬ್ಬ ಲೀಡ್ರೇ ಇಲ್ಲ karnataka ದಿಂದ. Nobody can sit with them and argue for the state. Nobody can tackle the high command or Government of India. ನಾವೆಲ್ಲ ಎಲ್ಲೋ ಅವ್ರಿಗೆ ಸಬಾರ್ಡಿನೇಟ್ಸ್ ಅನ್ನಂಗೀಗ ಹೈಕೋರ್ಟ್ಗೆ ಲೋಯರ್ ಕೋರ್ಟ್ ಸಬಾರ್ಡಿನೇಟ್ ಅಂತ ವರ್ತಿಸ್ತಾರಲ್ಲ ಆ ಸ್ಥಿತಿ. But no court is subordinate, they are independent. ಆ ಭಾವನೆಗಳು ಬರೋ ರೀತಿ ಮಾಡಿದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದೊಡ್ಡ ದುರಂತ ಇದು. See, we are autonomous, we are independent, we are elected MLAs. ನಮ್ಮ ಅಧಿಕಾರ, ನಮ್ಮ ಜವಾಬ್ದಾರಿನ ನಾವು ಮಾಡ್ಕೋತೀವಪ್ಪ, ನೀವು ಗೈಡಿಂಗ್ ಫೋರ್ಸ್ ಆಗಿ ಅನ್ನೋದು ಬಿಟ್ಟರೆ ಕಂಟ್ರೋಲಿಂಗ್ ಫೋರ್ಸ್ ಆಗಿ ಅಂತ ಸ್ಥಿತಿನ ಪಾರ್ಟಿ ಸಿಸ್ಟಮಲ್ಲೆಲ್ಲ ಮಾಡಿದ್ದೊಂದು ದೊಡ್ಡ ದುರಂತ ಅನಿಸುತ್ತೆ. ಅವ್ರಿಗೆ ಈಕ್ವೇಷನ್ಸ್ ಬೇರೆ ಇರ್ಬೋದು, ಅವ್ರದ್ದು ಸೋಷಿಯಲ್ ಬ್ಯಾಲೆನ್ಸಿಂಗ್ ಇರ್ಬೋದು, ಅವ್ರು ಯಾರಿಗೆ ಕೊಡ್ತಾರೋ ಯಾರಿಗೆ ಬಿಡ್ತಾರೋ ಅದು ಬೇರೆ ಇರ್ಬೋದು. ಬಟ್ ಡೆಮಾಕ್ರೆಟಿಕಲಿ ಎಲೆಕ್ಟೆಡ್ ಲೆಜಿಸ್ಲೇಚರ್ ಪಾರ್ಟಿಯಿಂದ ಆಯ್ಕೆ ಆದವರಷ್ಟೇ ಲೆಜಿಸ್ಲೇಟಿವ್ ಪಾರ್ಟಿ ಲೀಡ್ರಾಗಿ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಸಂವಿಧಾನ ಹೇಳೋದು, ನಾಮಿನೇಟ್ ಮಾಡಿದವ್ರನ್ನಲ್ಲ. ಆ ಸ್ವತಂತ್ರನ ನಾವು ಕೊಡದೆ ಹೋಗಿರೋದು ಎಲ್ಲೋ ಒಂದು ಕಡೆ ದೊಡ್ಡ ದುರಂತ ಆಗಿದೆ. ಆ ಪಾರ್ಟಿ ಈ ಪಾರ್ಟಿಯಲ್ಲಿ ಹೋಲ್ ವ್ಯವಸ್ಥೆ ಬೇಡ ಅಲ್ಲ, ಪಾರ್ಟಿ ಸಿಸ್ಟಮಲ್ಲಿ ಬಂದುಬಿಡುತ್ತೆ ಅದು.
ಹೈಕಮಾಂಡ್ ಹೋಲ್ಡಿಂಗ್ ಬೇಡ ಆಗಿತ್ತು ಅಂತ.
ನೀವು ಬೇಡ ಅಂದರೆ ಅವ್ರು ಹೇಳಲೇಬೇಕಲ್ಲ, ಅವ್ರಿಗೇನೋ ಕಾಂಬಿನೇಷನ್ ಇರುತ್ತಲ್ಲ, ಪರ್ಕೊಲೆ ಇದು ಮಾಡಬೇಕಲ್ಲ, ಪರ್ಮೆಂಟೇಷನ್ ಕಾಂಬಿನೇಷನ್ ಅವ್ರು ಅವ್ರದ್ದು ನೋಡ್ತಾರೆ. ಇಲ್ಲಿ ಏನಾಗುತ್ತೆ, ಬೇಸಲ್ಲಿ ಇಷ್ಟ ಇರುತ್ತೋ ಇರಲ್ವೋ, ಯಾರು ಮಾಸ್ ಲೀಡ್ರೋ, ಯಾರಿಗೆ ನಾವು ಹೇಳಿರ್ತೀವೋ, ಯಾವ ಕಾರಣಕ್ಕೆ ಹೇಳಿರ್ತೀವೋ, ಎಲ್ಲೋ ಒಂದು ಕಡೆ ಗ್ರೌಸ್ ಮನಸ್ಸಿನಲ್ಲಿ ಭಾವನೆ ಬೇರೆ ಇದ್ದೇ ಇರುತ್ತೆ. ಅದು ಹಾಗಾಗಿ ಹಾಗಾಗಿ ಫ್ಲೇರಪ್ ಆಗ್ತಾ ಹೋಗುತ್ತೆ ಈಗ.
ನೀವು ನೋಡಿದಂಥ ಸಿದ್ದರಾಮಯ್ಯ, ನಿಮ್ಮ ಜೊತೆಗೆ ರಾಜಕಾರಣ ಮಾಡಿದವರು, ಮೊದಲಿನ ಸಿದ್ದರಾಮಯ್ಯ ಈಗಿದ್ದಾರಾ ಸರ್?
ಸಿದ್ದರಾಮಯ್ಯನವರು ಸ್ವಲ್ಪ ಮೆತ್ತಗಾಗವ್ರೆ. ನಾನು ಮೊನ್ನೆ ಫಸ್ಟ್ ಟೈಮ್ ಮೀಟ್ ಆಗಿದ್ದೆ. ಓ, ಇದು ಅಷ್ಟೊಂದು ಕಾಣಲಿಲ್ಲ. ಸೀಸನ್ ಆಗಿರ್ಬೋದೇನೋ, ಬೆಳೀತಾ ಬೆಳೀತಾ ವಯಸ್ಸಾಗ್ತಾ ಆಗ್ತಾ ಹಣ್ಣಾಗಿರ್ಬೋದು, ಮಾಗಿರ್ಬೋದು ಒಂದರ್ಥ. ಇಲ್ಲ ಒತ್ತಡಕ್ಕೆ ಸಿಲ್ಕಿನೂ ಮೆತ್ತಗಾಗಿರ್ಬೋದು. ಈಗ ಹಣ್ಣು ಮಾಡ್ಬೇಕಾದ್ರೆ ನ್ಯಾಚುರಲ್ ಆಗು ಹಣ್ಣು ಹಾಕ್ತೀವಿ, ಒತ್ತಿ ಒತ್ತಿನೂ ಕೆಲವರು ಒತ್ತಿ ಒತ್ತಿ ಹಣ್ಣು ಮಾಡ್ತಾರಲ್ಲ, ಹಂಗೊಟ್ಟು ಹಣ್ಣು ಹಾಕ್ತಾವ್ರೆ.
ಕೆಮಿಕಲ್ ಹಾಕಿ.
ಸಿದ್ದರಾಮಯ್ಯ is becoming ಸ್ವಲ್ಪ.
ಹಾಂ.
ಬಸವರಾಜ ನಡುವೆ.